ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸರ್. 2017 Swift Dzire VDI BS4 ಗಾಡಿ, ಡೀಸೆಲ್ ವೇರಿಯಂಟು. ಒಳ್ಳೆ ಕಂಡೀಷನ್ ಇದೆ. Tyre condition, body line, electrical line ಎಲ್ಲ ನೀಟ್ ಆಗಿದೆ ಗಾಡಿ. ಓನರ್ ಸೆಕೆಂಡ್ ಆಗಿದ್ದಾರೆ. ರನ್ನಿಂಗ್ ಕೂಡ 86,000 ಆಗಿದೆ. ಒಳ್ಳೆ ಕಂಡೀಷನ್ ಇದೆ ಗಾಡಿ. Urgent sale. Location Bijapur. Rate ಬಂದ್ಬಿಟ್ಟು 6,50,000. ನಮ್ಮ ಚಾನಲ್ ಥ್ರೂ ಬಂದ್ರೆ 6,25,000 ತನಕ ಫೈನಲ್ ಮಾಡ್ಕೊಡ್ತೀನಿ. ಅರ್ಜೆಂಟ್ ಇದೆ ಸೇಲ್ಗೆ. ಜೆನ್ಯೂನ್ ಕಸ್ಟಮರು. ಒಳ್ಳೆ ಗಾಡಿ, ಚೆನ್ನಾಗಿದೆ, ಯೂಸ್ ಮಾಡ್ಕೋಬಹುದು. 1 ರೂಪಾಯಿ ಕೆಲಸ ಇಲ್ಲ. ಏನಾದ್ರೂ ಕೆಲಸ ಇದ್ರೆ ಅದನ್ನು ಕೂಡ ನೀವು ಮೈನಸ್ ಮಾಡಿ ಫೈನಲ್ ಮಾಡ್ಕೊಡ್ತೀನಂತೆ. ಲೋನ್ ಆಪ್ಷನ್ ಕೂಡ ಇದೆ. Features middle variant, power steering, power window ಎಲ್ಲ ಬರುತ್ತೆ. ಚೆನ್ನಾಗಿದೆ. ಮನೆಗೆ ಯೂಸ್ ಮಾಡ್ಬೋದು. ಒಳ್ಳೆ ಗಾಡಿ, ಮನೆಗೆ ಯೂಸ್ ಮಾಡಿರೋ ಗಾಡಿನೇ ಇದು ಕೂಡ.